ಗ್ರಾಮದ ವೈದ್ಯಾಧಿಕಾರಿ ನೀಡಿದ್ದಾರೆ. ಐದನೇ ಬಹುಮಾನ ಸುರೇಶ್ ಹುಡುಗಣ್ಣವರ್, ಹಂಗರಿಕಿ ನಾಗಪ್ಪ ದಳವಾಯಿ ಅವರು ನೀಡಿದ್ದಾರೆ. ಆರನೇ ಬಹುಮಾನ ಶ್ರೀಮತಿ ಸುಂದರಬಾಯಿ ಇದ್ದಾರೆ ಸಾಕಿನ್. ಸರಿ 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 ಸರಿ, ಬಂತ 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 ಗುರುವಾರ ಬಂತ. ಅಲ.
ಇವತ್ತಿನ ದಿವಸ 19ನೇ ತಾರೀಕು ನಮ್ಮ ಶ್ರೀ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವದ ಕಡೆ ದಿವಸ. ಆಮೇಲೆ ಕಡೆ ದಿವಸ ಇವತ್ತು ನಮ್ಮ ಪೂಜ್ಯ ಲಿಂಗೈಕ್ಯದ ಮಣಿಪುರ ಚನ್ನಬಸವ ಸ್ವಾಮಿಗಳು ಪುಣ್ಯತಿಥಿ. ಈ ಆರಂಭದಲ್ಲಿ ಇವತ್ತು ನಾವು ಖಾಲಿಗಾಡ ಎತ್ತಿನ ಷರತ್ತನ್ನು ಟ್ರಸ್ಟ್ ವತಿಯಿಂದ, ಕಮಿಟಿ ವತಿಯಿಂದ ಏರ್ಪಡಿಸಿದ್ದೀವಿ. ಇದರಲ್ಲೇ ಇವತ್ತು ಭಾರಿ ಒಂದು ಯಶಸ್ವಿ ಇದೊಂದು ಖಾಲಿಗಾಡ ಸ್ಪರ್ಧೆ ಆಗಿದೆ ಅಂತ ಹೇಳ್ಬೇಕಂದ್ರೆ, ಯಾಕಂದ್ರೆ 51 ರೈತರು ಬೇರೆ ಬೇರೆ ಜಿಲ್ಲೆಯಿಂದ ಇಲ್ಲೇ ಬಂದು ಇವತ್ತು ಈ ಖಾಲಿಗಾಡ ಸ್ಪರ್ಧೆಯನ್ನು ದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಬೆಳಗಾವಿ ಜಿಲ್ಲಾ, ಧಾರವಾಡ ಜಿಲ್ಲಾ ಮತ್ತು ಈ ಸಲ ವಿಶೇಷ ವಿಶೇಷ ಅಂದರೆ ಚಿಕ್ಕಮಗಳೂರು ಜಿಲ್ಲಾಲಿಂದ ಅಲ್ಲಿಂದ ನಮ್ಮ ಗರಗದ ಗ್ರಾಮಕ್ಕೆ ಈ ಮಡಿವಾಳೇಶ್ವರ ಜಾತ್ರೆಯಲ್ಲಿ ತಮ್ಮ ಒಂದು ಶರ್ತದ ಒಂದು ಪ್ರದರ್ಶನ ತೋರಿಸ್ಬೇಕಂತ ತಮ್ಮ ಜೋಡಿ ಎತ್ತನ ತಂದಿದ್ರು. ಇದೊಂದು ಈ ಸಲ ವಿಶೇಷ ಅಂತ ಅನ್ಬೇಕಾಗಿತ್ತು. ಈ ಎತ್ತಿನ ಷರತ್ತು ಈ ಭಾಗಕ್ಕೆ ಒಂದು ನಂಬರ್ 1 ಫೇಮಸ್ ಸ್ಪರ್ಧೆ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಇದು ರೈತರದ ಸ್ಪರ್ಧೆ ಮತ್ತು ರೈತರ ಅದಕ್ಕೆ ವೀಕ್ಷಕರು ಭಾಳ ಉತ್ಸಾಹದಿಂದ ಈ ಸುತ್ತಮುತ್ತಲೇ ಗರಗು ಮತ್ತು ಗರಗದ ಸುತ್ತಮುತ್ತಲೇ ಎಷ್ಟು ಹಳ್ಳಿ ಬರ್ತಾವೆ, ಅದು ಪೂರ್ತಿ ಧಾರವಾಡ ಗ್ರಾಮೀಣದಲ್ಲಿ ಮತ್ತು ಬೆಳಗಾವಿ ಕಡೆ ಎಲ್ಲ ರೈತರು ಬಂದು ಇದೊಂದು ಎತ್ತಿನ ಷರತ್ತನ್ನು ನೋಡಲಿಕ್ಕೆ ಭಾರಿ ಉತ್ಸಾಹದಿಂದ ಬರ್ತಾರೆ. ಇವತ್ತು ನಮ್ಮ ಜಾತ್ರಾ ಮಹೋತ್ಸವ ಶರತ್ ಸ್ಪರ್ಧೆಯಲ್ಲಿ ಒಂದನೇ ಬಹುಮಾನ 1 ಲಕ್ಷ ರೂಪಾಯಿ ಇಟ್ಟಿದ್ವಿ, ಎರಡನೇ ಬಹುಮಾನ 75,000 ಇಟ್ಟಿದ್ವಿ, ಮೂರನೇ ಬಹುಮಾನ 50,000 ರೂಪಾಯಿ ಇಟ್ಟಿದ್ವಿ. ಟೋಟಲ್ 15 ಬಹುಮಾನ ಇದ್ದಾವೆ.
ಗ್ರಾಮದ ವೈದ್ಯಾಧಿಕಾರಿ ನೀಡಿದ್ದಾರೆ. ಐದನೇ ಬಹುಮಾನ ಸುರೇಶ್ ಹುಲಗಣ್ಣವರ್, ಹಂಗರಿಕಿ ನಾಗಪ್ಪ ದಳವಾಯಿ ಅವರು ನೀಡಿದ್ದಾರೆ. ಆರನೇ ಬಹುಮಾನ ಶ್ರೀಮತಿ ಸುಂದರವ ಇದ್ದಾರೆ ಸಾಕಿನ್. ಸರಿ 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 ಸರಿ, ಬಂತ ಬಂತ ಬಂತ, ಗುರುವಾರ ಬಂತ. ಅಲ.